ಜಿಡ್ಡಿ ಬಾಗಲು ರೀ ಇದು, ಜಿಡ್ಡಿ ಬಾಗಿಲು.
ಓಕೆ, ಹಾಂ. ಹ್ಞೂ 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 ನೋಡಿ, ಜಿಡ್ಡಿ ಬಾಗ್ಲಲ್ಲಿ ರಾತ್ರಿ ಟೈಮು ಮಾ ಎಂಟ್ರಿ ಮಾತ್ರ, ಬೆಳಗಿನ ಟೈಮ್ ಇದೆಲ್ಲ ಓಪನ್ ಇರ್ತಾ ಇತ್ತು. ಆಗುತ್ತಾ ಸರ್? ಇಷ್ಟು ಈಸಿನಾ? ವಾ, ಮುಗೀತು
ಇದನ್ನು ಪ್ಲ್ಯಾನ್ ಮಾಡಿದವ್ರಿ ಚಾಂದ್ ಒಬ್ಬ ಗೌಂಡಿ ರೀ.
ಸರ್. ಇದು ವಾಡೆ ಕಟ್ಟಲಿಕ್ಕೆ ಯಾರು ಯಾವಾಗ ಆರಂಭ ಆಯ್ತು? ಎಷ್ಟು ವರ್ಷ ಅಂದಾಜು ಆಗಿರ್ಬೋದು ಈ ವಾಡೆಗೆ?
ಇದು ನನ್ನ ನಮ್ಮದು ದೇಶ ಗೆತ್ತಿ ರೀ, ದೇಶಗತ್ತಿ ಮೂವತ್ತ್ಮೂರು ಹಳೆ ನಮ್ರಿ ನಮ್ಮದು ಏನು ರೀ.
ದೇಶಗತಿ ಮನೆತನ. ಹಾಂ, ಓಕೆ, ಹಾಂ
ಇದು ಮೂಲ ಪುರುಷ ಕಿಟಾಪನ್ ದೇಸಾಯಿಯಿಂದ ಅಲ್ಲಿಂದ ಸ್ಟಾರ್ಟ್ ರೀ ಇದು.
ಹಾಂ ಹಾಂ
ADIL SHAHI ಇದ್ರಾಗ ಬಂದೈತೆ ನಮಗೆ ರೀ.
ಓಕೆ.
ಮೂಲ ಐದು ಸಾವಿರ ಎಕರೆ ರೀ. ಆಮೇಲೆ ಇವ್ರು ಕೊಂಡು ತೊಗೊಂಡಾರ ರೀ ಹನ್ನೆರಡು ಸಾವಿರ ಎಕರೆ ರೀ. ಇಲ್ಲಿ ನಮ್ಗೆ ಜ ಈಗ ರಬಕವಿ ಬನಹಟ್ಟಿ ತಾಲೂಕು ರೀ, ತೇರ್ದಾ ತಾಲೂಕದಾಗ ಬರ್ತೈತೆ ರೀ, ಅಥಣಿ ರಾಯಬಾಗ್ ರೀ, ಗೋಕಾಕ್ ತಾಲೂಕು.
ಹ್ಞೂ
ಇಷ್ಟರೊಳಗೆ ಇವು ಮೂವತ್ತ್ಮೂರು ಹಳ್ಳಿ ರೀ. ಆಂಜನೇಯ ಸ್ವಾಮಿ ದೇವಸ್ಥಾನ ಈಗ ಬಸದಿ ಇರೋದ್ರಿಂದ, ಡೈ ಎದುರು ಬದ್ರ ಇರೋದ್ರಿಂದ ಈ ಮನೆ ಸಂತಾನ ಭಾಗ್ಯ ಇಲ್ಲ ಅಂತ ಹೇಳಿ ಎಂಟು ತಲೆ ದತ್ತಕ್ರಿ ಇದು ಮನೆ ಕಂಟಿನ್ಯೂ ಎಂಟು ತಲೆಮಾರು.
ಓಕೆ, ಇಲ್ಲಿಂದ ಡೈರೆಕ್ಟ್ ಎಂಟ್ರಿ. ಓ, ಎಷ್ಟು ಎಂಟು? ಹಾಂ ಹಾಂ ಸರ್, ಇದಕ್ಕೆ ಇವಾಗ ನಾವು ನೋಡ್ತೀವಿ ವಾಡೆ ಅಂತ ಹೇಳಿದ್ರೆ ಒಂದು ಮೈನ್ ಡೋರ್ ಇದ್ರೂ ಕೂಡ ಒಳಗಡೆ ಇನ್ನೊಂದು ಚಿಕ್ಕ ಪುಟ್ಟ ಡೋರ್ ಮಾಡಿರ್ತೀವಲ್ಲ ಇದಕ್ಕೆ. ಓ, ಇದೆಯಾ? Okay okay okay, yes. ಓ, ಈ ರೀತಿನೂ ಬರ್ಬೋದಿತ್ತು.
ಹಾಂ, ನೈಟ್ ಇದೆ ಓಪನ್ ಇರ್ತೈತೆ ರೀ.
ಓಕೆ, ಹಾಂ, ಓಕೆ. ಏನು ಸರ್ ಅಂದರೆ?
ಜಿಡ್ಡಿ ಬಾಗಲು ರೀ ಇದು, ಜಿಡ್ಡಿ ಬಾಗಿಲು.
ಓಕೆ, ಹಾಂ. ಹ್ಞೂ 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 ನೋಡಿ, ಜಿಡ್ಡಿ ಬಾಗ್ಲಲ್ಲಿ ರಾತ್ರಿ ಟೈಮು ಮಾ ಎಂಟ್ರಿ ಮಾತ್ರ, ಬೆಳಗಿನ ಟೈಮ್ ಇದೆಲ್ಲ ಓಪನ್ ಇರ್ತಾ ಇತ್ತು. ಆಗುತ್ತಾ ಸರ್? ಇಷ್ಟು ಈಸಿನಾ? ವಾ, ನಾನು ಬಂದ್ಬಿಡ್ತೀನಿ ಹಾಗಾದರೆ, ನನಗಾಗುತ್ತಾ ಅಂತ ನೋಡ್ತೀನಿ ಸರ್. ನೋಡಿ, ನಾನು ಹನಗಂಡಿ ದೇಸಾಯಿಯವರ ಮನೆ ವಾಡೆ ಬಾಗ್ಲಲ್ಲಿ ಗಿಡ್ಡಿ ಬಾಗ್ಲಲ್ಲಿ ಬಂದು, ಅಂದರೆ ರಾತ್ರಿ ಟೈಮು ತೆಗಿತಾರೆ, ಇದನ್ನ ಮಾತ್ರ ತೆಗಿಯೋ ಉದ್ದೇಶ ಏನು ಸರ್?
ಹಾಂ, ಕ್ಲೋಸ್ ಮಾಡಿ ಅದು ಯಾವ್ದು ರೀ? ಇದು ಯಾರೇ ಬಂದ್ರಂದ್ರೆ ರೀ, ಅವಾಗ ಪೂರ್ವಿ ಏನೈತೆ ರೀ, ಒಬ್ಬ ಇದನ್ನ ಇರ್ತಿದ್ರು ಇಲ್ಲಿ, ಹಳಬ್ರು ಇರ್ತಿದ್ರು.
ಇದು ಗಿಡ್ಡಿ ಬಾಗ್. ಓಕೆ,
ಅವ ಒಂಬತ್ತು ಕ್ಲೋಸ್ ಮಾಡಿ ಇಲ್ಲೇ ಮಲ್ಕೋತಿದ್ದ.
ಹ್ಞೂ ಹ್ಞೂ
ನಮ್ಮವ್ರು ಯಾರೇ ಬಂದು ರಾತ್ರಿ ಇದನ್ನು ಮಾಡ್ರಂದ್ರೆ ಓಪನ್ ಮಾಡ್ತಿದ್ರು.
ಓಕೆ
ಆಯ್ತು, ಅದು ಮುಂದೆ ಬಂದಾಗ ಸಿಸ್ಟಮ್ ಚೇಂಜ್ ಆಯ್ತು ರೀ, ಕ್ಲೋಸ್ ಹಾಕಿ ಅದನ್ನೊಂದು ಓಪನ್ ಇಟ್ಬಿಟ್ಟಿರ್ತೀವಿ ರೀ.
ಓಕೆ. ಇವಾಗ್ಲೂ ಕೂಡ ಅದೇ ರೀತಿನಾ ನೀವು ಎಲ್ಲ ಫುಲ್ ಕ್ಲೋಸ್ ಮಾಡ್ತೀರಾ ರಾತ್ರಿ?
ಹಾಂ ರೀ, ಹಾಂ ಕ್ಲೋಸ ಮಾಡ್ತೀವಿ ರೀ ನೈಟ್ ಒಂಬತ್ತು ಗಂಟೆಗೆ ಕ್ಲೋಸ್ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಒಂಬತ್ತು ಗಂಟೆಗೆ.
ಅದೊಂದು ಓಪನ್ ಇರ್ತೈತೆ ರೀ.
ಓಕೆ, ಯಾರೇ ಬಂದರೂ ಇದ್ರೊಳಗಡೆ ಬರ್ತಾರೆ.
ಹಾಂ, ಅದು ಬರ್ತಾರೆ ರೀ ಬರ್ತಾರೆ ಗಾಡಿ ಅದು ಬಂದಾನ ಓಪನ್ ಮಾಡ್ತಾರೆ.
ಓಕೆ ಸರ್, ಹೇಗಿದೆ ಸರ್ ಇದ್ರ ಲಾಕ್ ಸಿಸ್ಟಮು ನೋಡೋಣ. ಶಕ್ತಿ ಬೇಕು ಸರ್, ರೊಟ್ಟಿ ತಿನ್ಬೇಕು, ಇದನ್ನೆಲ್ಲ ಓಪನ್ ಮಾಡಬೇಕು ಅಂತ ಹೇಳಿದ್ರೆ ಅಷ್ಟು ಈಸಿಯಾಗಿ ಆಗಲ್ಲ.
ಗಪ್ಪ ಕೈ ಸಿಕ್ಕಿದ್ ಸರಿ ಬಿಡ್ರಿ.
ಓಕೆ ಓಕೆ, ಮುಗೀತು, ಯಾವುದೇ ರೀತಿ ಕಳ್ಳರು ಬರೋಕ್ಕಾಗಲ್ಲ ಇನ್ನ.
ಇನ್ನೂ ಒಂದು ಸ್ವಲ್ಪ ಇದನ್ನ ಐತ್ರಿ, ಬಿಡ್ರಿ.
ಒಬ್ಬ ಐಸ್ ಐಸ್ ಅಂತ ಇವಾಗ ಹೇಳ್ಬೇಕಾಗುತ್ತೆ ನಾನು ಇವಾಗ. ಓಕೆ, ಅಂದರೆ ಈ ಈ ಥರ ಲಾಕ್ ಸಿಸ್ಟಮು ಮುಂಚೆ ಹೇಗಿದೆ ಸರ್? ಮುಂಚೆ ನಾವೊಂದು ಈ ಥರ ಅಗ್ನಿ ಥರ ನೋಡ್ತೀವಲ್ಲ, ಓ ನಿಮ್ಮಲ್ಲೂ ಅದೇ ರೀತಿ ಇತ್ತು ಅನ್ಸುತ್ತೆ.
ಅದ ಇದನ್ನ ಅಗಳಿ ರೀ, ಅದ ಅಗಳಿ ಅದು ಇಲ್ರಿ ಇಲ್ಲಿ, ಇಲ್ಲ ಅಗಳಿ ಅಂತಾರೆ ರೀ ಅದಕ್ಕೆ ಉತ್ತರ ಕರ್ನಾಟಕದಾಗ ಅಗಳಿ ಅಗ್
ಓಕೆ ಓಕೆ, ಹಾಂ, ಅಗ್ಲಿ. ಓಕೆ, ಅದನ್ನ ಆಗ್ತಾ ಇದ್ದಿದ್ದು ಸರ್. ಇವಾಗಲೂ ಇದು ಕಳ್ಳರು ಬಂದ್ರೆ ಓಪನ್ ಮಾಡೋಕ್ಕಾಗಲ್ಲ ಅಲ್ವಾ ಅಷ್ಟು ಸುಲಭವಾಗಿ?
ಇಲ್ರಿ. ಆ ಈಜಿ ಐತ್ರಿ ಅದೇನ, ಆದರೂ ಒಳಗೆ ಬಂದ ಮಾಡ್ಬೇಕ್ರಿ.
ಈಸಿ ಅನ್ಬೇಡಿ ಸರ್, ಕಳ್ಳರು ಓಪನ್ ಮಾಡೋಕ್ಕಾಗಲ್ಲ ಅನ್ಬಿಡಿ, ಆಮೇಲೆ ನಮ್ಮ ವಿಡಿಯೋ ನೋಡ್ಕೊಂಡ್ ಬಂದ್ಬಿಟ್ರೆ ಕಷ್ಟ ಅಲ್ಲ. ಆ, ಆ, ಅಂದ್ರೆ ಸೌಂಡ್ ಕೇಳಿಸುತ್ತೆ. ನೋಡೋಣ ಹೆಂಗ್ ಸೌಂಡ್ ಬರುತ್ತೆ. ಆ ಸ ಹಾಂ, ಎಲ್ಲ ಮಲಗಿದ್ದವರೆಲ್ಲ ಅಲರ್ಟ್ ಆಗಿಬಿಡ್ಬೇಕು. ಹಾಗಾಗಿ ಬನ್ನಿ. Yes, super. Okay sir, ಇಲ್ಲಿ ಮೇಲೆ ಕೆಲವೊಂದು ಸ್ಪೇಸ್ ಕೊಟ್ಟಿದ್ರಲ್ಲ, ಇಲ್ಲಿ ಏನಕ್ಕೆ ಯೂಸ್ ಆಗ್ತೈತೆ?
ಹಾಂ, ಇದು ಈ ಪೋರ್ಷನ ಹಿಂಗೆ ಮೇಲೆ ಐತ್ರಿ ಇಷ್ಟು.
ಓಕೆ, ಮೇಲೆ ಹೋಗ್ಬೋದಾ ನಾವು?
ಹಾಂ, ಹೋಗ್ಬೋದ್ರಿ.
ಬನ್ನಿ ಸರ್. ಸರ್, ಏನು ಸರ್, ಏನು ಇಂಟೆನ್ಷನಿಗೆ ಕೊಟ್ಟಿದ್ದೆ ಸರ್ ಮೇಲೆ?
ಇದು ಏನೈತೆ ಅಂದ್ರೆ ರೀ, ಮೊದಲೇ ಇದಕ್ಕೆ ಕಾವಲು ಸಲುವಾಗಿ ಇತ್ತರೆ ಇದಕ್ಕೆ ಏನು ಡಿಸೈನ್ ಮಾಡ್ಬೇಕು, ಹೈಟ್ ಇರೋದ್ರಿಂದ ಇದು ಹೈಟ್ ಕೊಡ್ಬೇಕಾತಲ್ರಿ.
ಹ್ಞೂ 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 ಮನೆ.
ಹಾಂ ರೀ. ಹಾಂ, ಇದು ಇದನ್ನ ಬಾಗ್ಲ ಹೈಟ್ ಮಾಡಿ ದೊಡ್ಡದು ಮಾಡೋದು ಆತರ್ಲೆ, ಮಾಡಿದ್ರೆ ಮತ್ತೆ ಅದರ ಹೈಟ್ಗೆ ಇಲ್ಲಿ ಏನಾರ ಮಾಡ್ಬೇಕ್ರಲ್ಲ.
ಓಕೆ. ಹಾಂ ಹಾಂ ಓಕೆ.
ಇದನ್ನ ಸಿಸ್ಟಮ್ ಮ್ಯಾಲೆ ಮಾಡ್ಯಾರ ರೀ. ಏನು ರೀ, ಮತ್ತು ಇಲ್ಲಿ ಯಾರೇ ಬಂದ್ರೆ ಮಲ್ಕೊಳಕತ್ರಿ, ಹಿಂಗೆ ಒಂದು ವಿಚಾರ ರೀ.
ಹಾಂ ಹಾಂ ಹ್ಞೂ
ಇದನ್ನು ಪ್ಲ್ಯಾನ್ ಮಾಡಿದವ್ರಿ ಚಾಂದ್ ಒಬ್ಬ ಗೌಂಡಿ ರೀ. ಇದನ್ನು ಅವಾಗ ಇಂಜಿನಿಯರ್ಸ್ ಇದ್ದಿದ್ದಿಲ್ಲ ರೀ, ಅವ ಎಲ್ಲಾನ ಪ್ಲ್ಯಾನ್ ಮಾಡಿದ್ರಿ ಅವ ಇದನ್ನು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಒಂದು ಏನು ಅವಂಗ ಈ ಗೇಟ್ ಹಿಂಗೆ ಒಳಗೆ ಕುಣಿಸಿ ಮ್ಯಾಗ ಒಯ್ದು ಇದನ್ನು ಆಗವಲ್ ತೆಗಿತ್ರಿ ಅವಂಗ, ಫ್ಲ್ಯಾಶ್ ಬರವಲ್ ತೆಗೀತು.
ಹ್ಞೂ ಓಕೆ.
ಆರು ತಿಂಗ್ಳುಗಟ್ಲೆ ಅವನು ವಿಚಾರ ಮಾಡೇ ಮಾಡ್ತಿದ್ರಿ.
ಹಾಂ ಹಾಂ ಪ್ಲಾನಿಂಗು.
ಹಾಂ, ಒಂದು ದಿವಸ ಅವ್ನು ಪ್ಲ್ಯಾನ್ ಮಲ್ಕೊಂಡಾಗ ಬಂದಾಗ ರೀ, ರಾತ್ರಿ ಹನ್ನೆರಡಕ್ಕೆ ಬಂದ ಬ ಇವ್ರು ಇವ್ರನ್ನ ಇವ್ರು ಹೇಳ್ಯಾನ ರೀ, ಹಿಂಗೆ ಹಿಂಗೆ ಮಾಡ್ರೆ ಹಿಂಗೆ ಸೆಟ್ ಆಕತೈತೆ ಚಾಂದ್ ಅಂತ ಹೇಳಿ ಗೌಂಡ್ಯಾರ.
ಹ್ಞೂ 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 ಓಕೆ ಓಕೆ. ಹಾಂ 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 ಅವಾಗ.
ಹಾಂ, ಅವಾಗಿನ ಹಿಂಗೆ ಹೇಳ್ತಾರೆ ರೀ.
ಓಕೆ ಸರ್, ಇದು ವಾಡೆ ಕಟ್ಟಲಿಕ್ಕೆ ಯಾರು ಯಾವಾಗ ಆರಂಭ ಆಯ್ತು? ಎಷ್ಟು ವರ್ಷ ಅಂದಾಜು ಆಗಿರ್ಬೋದು ಈ ವಾಡೆಗೆ?
ಇದು ನನ್ನ ನಮ್ಮದು ದೇಶ ಗೆತ್ತಿ ರೀ, ದೇಶಗತ್ತಿ ಮೂವತ್ತ್ಮೂರು ಹಳೆ ನಾಮ್ ರೀ ನಮ್ಮದು.
ದೇಸ್ಕತಿ ಮನೆತನ. ಹಾಂ. ಓಕೆ. ಹಾಂ ಹಾಂ
ಏನು ರೀ, ಇದು ಮೂಲ ಪುರುಷ ಕಿಟಾಪನ ದೇಸಾಯಿಯಿಂದ ಅಲ್ಲಿಂದ ಸ್ಟಾರ್ಟ್ ರೀ ಇದು.
ಹಾಂ ಹಾಂ
ADIL SHAHI ಇದ್ರಾಗ ಬಂದೈತೆ ನಮಗೆ ರೀ.
ಓಕೆ. ಹಾಂ ಹಾಂ
ಏನು ರೀ, ಇನಾಮ ಅಂದ್ರೆ ಹದಿನೇಳನೇ ಶತಮಾನ ನಂತರ ರೀ ನಮಗೆ ಇನಾಮ ಬಂದ್ರು.
ಹ್ಞೂ ಹ್ಞೂ
ಹದಿನಾರರಿಂದ ಹದಿನೇಳು ಇಷ್ಟರೊಳಗೆ ಐತೆ ಅದು.
ಓಕೆ.
ಇವರು ಇವರು ಏನ ಯಾಕೆ ಇನಾಮ್ ಕೊಟ್ಟರು ಅನ್ನೋದು ಆಡು ಭಾಷೆ ಒಳಗೆ ಐತ್ರಿ, ಲಿಖಿತವಾಗಿ ಏನೂ ನಮ್ಗೆ ಸಿಕ್ಕಿಲ್ಲ.
ಹ್ಞೂ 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 ಓಕೆ. ಹಾಂ, ಏನಿದೆ ಸರ್ ಆಡೋ ಭಾಷೆಯಲ್ಲಿ? ಓಹ್, ಏನು ಸರ್, ಕತ್ಲೆ ಕತ್ಲೆ ಫುಲ್ಲು, ಏನು ಕಾಣಿಸ್ತಾ ಇಲ್ಲ. ಎಸ್. ಹಾಂ, ಓಕೆ. ಹಾಂ ಹೇ ಹಾಂ, ಏನಂತ ಇದಿದೆ?
ಇಷ್ಟ್ರಿ ಇದು. ಇದು ಏನೈತ್ರಿ,
ಹ್ಞೂ
ನಮ್ಮ ಕಿಟ್ಟಪ್ಪ ದೇಸಾಯಿ ಅಂದ್ರೆ ಕೃಷ್ಣೇಗೌಡ ಮೂಲ ಪುರುಷ ರೀ.
ಹ್ಞೂ ಹ್ಞೂ
ಹ್ಞೂ, ಇಲ್ಲಿ ಆದಿಲ್ ಶಾಹಿದ ಅವಾಗ ಟ್ರಾನ್ಸ್ಪೋರ್ಟ್ ಎಲ್ಲ ಇದ್ರ ಮೇಲೆ ಇರ್ತೈತೆ, ಆಣೆ ಒಂಟೆ.
ಹ್ಞೂ
ಇಲ್ಲಿ ಆದಿಲ್ ಶಾಹಿ ಬಂದಂಥವ್ರಿ ಮೂಲ ಅಫ್ಘಾನಿಸ್ತಾನ ರೀ.
ಹ್ಞೂ
ಅಫ್ಘಾನಿಸ್ತಾನ ಬರ್ತಾನೆ.
ಹ್ಞೂ
ಅಫ್ಘಾನಿಸ್ತಾನ ಬರೋದಕ್ಕಂದ್ರೆ ಅವ ಅಲ್ಲಿ ಅಲ್ಲಿ ಸಣ್ಣವ ಇರ್ತಾನೆ ರೀ ಅವ.
ಹ್ಞೂ
ಇತಿಹಾಸ ಏನೇ ಬಂದೈತೆ ರೀ, ದೊಡ್ಡ ಮಗ್ಗ ಎಲ್ಲ ಇರ್ತೈತೆ ರೀ, ಅದರ ಹಕ್ಕು ಬಾಧ್ಯತೆ ಆಸ್ತಿ ಅಫ್ಘಾನಿಸ್ತಾನದಾಗ. ಅದಕ್ಕೆ ಅವ್ರ ತಾಯಿ ಏನು ಮಾಡ್ತಾವೆ, ಯಾವತ್ತಿದ್ರು ನಿನ್ನ ಹೊಡಿತಾರೋ ಇದ್ರಾಗ ಆಸ್ತಿ ಸಿಗಂಗಿಲ್ಲ.
ಹ್ಞೂ
ಸಿಗಂಗಿಲ್ಲ. ಆ ಕಾರಣಕ್ಕಾಗಿ ನೀ ಇಲ್ಲಿದ್ದು ಹೋಗಿಬಿಡು ಅಂಥೇಳಿ ಅವ್ನಿಗೆ ಎಷ್ಟು ಸಾಧ್ಯ ಐತೆ ಅವಾಗ ಅವಂಗೆ ಬಂಗಾರ ಬೆಳ್ಳಿ ಕೊಟ್ಟು ಕಳಿಸಿಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಅವ ಬಂದು ಇಲ್ಲಿ ಸಾಮ್ರಾಜ್ಯ ಮಾಡ್ತಾನೆ.
ಓಕೆ. ಹ್ಮ್ ಹ್ಮ್
ಸಾಮ್ರಾಜ್ಯ ಮಾಡಿಂದ ಏನಂತೆ ಅವ ಟ್ರಾನ್ಸ್ಪೋರ್ಟ್ ರಾಜನರಲ್ಲೇ ಸರ್ಕಾರ ಇದ್ದಂಗೆ ರೀ ಒಂದದು. ಅಲ್ಲಿದ ಇಲ್ಲಿದ ಮಾಲ್ ಆ ಕಡೆ ಕಳ್ಸೋದು ಟ್ರಾನ್ಸ್ಪೋರ್ಟೇಷನ್ ಮಾಡಿದ್ರು. ಆ ಕಡೆದು ಬೆಳ್ಳಿ ಬಂಗಾರ ತರೋ ಹೊತ್ನ್ಯಾಗ ಇವರು ನಮ್ಮ ಕಿಟಾಪ ದೇಸಾಯಿ ಒಂಟಿ ಮೇಲೆ ಹೋಯ್ತ್ನ್ಯಾಗ ಒಂದು ಒಂಟಿ ತೊಗೊಂಬಂದ್ಬಿಟ್ರತ್ ಇವ್ರು ಆ ಕಡೆದ.
ಹ್ಮ್ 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 ಓಕೆ.
ಆಯ್ತು ರೀ, ಒಂಟಿ ತೊಗೊಂಬಂದ್ಮೇಲತ್ತ ಅವಾಗೇ ಇದನ್ನೇನೈತೆ ರೀ ಅದನ್ನೆಲ್ಲ ಪತ್ತೆ ಹಚ್ಚೋಟಿಗೆ ಇಂಥವ ಹಿಂಗೆ ಮಾಡ್ಯಾನ ಅಂತ ಹೇಳಿ ಇವನ ತೊಗೊಂಡು ಹೋಗ್ಯಾರ.
ಓ
ತೊಗೊಂಡು ಹೋಗೋತ್ನ್ಯಾಗ ನದಿ ದಾಟಿಸಿರಿ, ಇಲ್ಲಿ ಕೃಷ್ಣಾ ನದಿ ದಾಟಿಸಿ ಅಲ್ಲೊಂದು ಹನುಮಪ್ಪ ಇದ್ರಿ ಅಂತ ಹನುಮಪ್ಪಗೆ ಕಾಲು ಬಿದ್ದು ಬೇಡ್ಕೊಂಡು ಹೋದ್ರು.
ಹ್ಮ್ ಹ್ಮ್
ನಡ್ಕೋತ ಹೋಗ್ಬೇಕ್ರೆ ಇಲ್ಲ ಕೂದ್ರಿ, ಇಲ್ಲ ಬಂಡಿ ಅವ ಎಷ್ಟು ರೀ. ಮತ್ತು ಇವನ ಆರೋಪಿ ಮಾಡ್ಕೊಂಡು ಹೋಗಿ ಹಾಕ್ತಾರಂದ್ರೆ ಕಾಲು ಇದ್ರಾಗ ಪಾರ್ ಬಾಗಿ ಬನ್ನಿ ಅಂದ್ರನ ನಿನಗೊಂದು ಗುಡಿ ಕಟ್ತೀನಂತೆ ಅಂತ ಹೇಳ್ರತ್ತ ಆಂಜನೇಯ ಸ್ವಾಮಿಗೆ. ಮುಂದೆ ಹೋದ್ವಿ ಒಬ್ಬ ಚಿನಗಿ ಬಾಬಾ ಭೇಟಿಗೆ ಅನ್ನೋದು ಸೂಫಿ ಸಂತ ರೀ.
ಹ್ಮ್ ಹ್ಮ್
ಅವಂಗ ಭೇಟಿಗೆ ಹಿಂಗೆ ಹಿಂಗೆ ಆಗೈತಿ ನಂದು ಹಿಂಗೆ ಐತೆ. ಅವ್ರು ಹೇಳತ್ತ, ನೀನು ಅಲ್ಲಿ ಒಯ್ತಾರೆ ಬಿಜಾಪುರಕ್ಕೆ, ನೀನು ಅಲ್ಲೊಂದು ಹುಚ್ಚು ಕುದುರೆ ಐತಿ, ಅದ್ರ ಮ್ಯಾಲೆ ಕುಣಿಸ್ತಾರೆ ನೀನು, ಅದು ಹುಚ್ಚು ಕುದುರೆನ, ಅದು ಕುತ್ತುಗಳೇ ಭಯಂಕರ ಸ್ಪೀಡ್ ಹೋಗತ್ತೆ. ಮುಂದೆ ಹೋಗಿ ನಿನ್ನ ಕೆಡಿ ಕೊಂದ ವಾಪಸ್ ಬರ್ತೈತಿ. ಎಷ್ಟು ಮಂದಿನ ಕುಣಿಸ್ಯಾರ ಹಿಂಗೆ ಮಾಡೈತಿ ಅದ. ಅದಕ್ಕಾಗಿ ನಿನಗೆ ಮೂರು ಮಂತ್ರದ ಹಳ್ಳ ಕೊಡ್ತಾನೆ, ಅದ್ರ ಮ್ಯಾಗ ಕುತ್ತುಗಳೇ ಒಂದು ಕುತ್ತು ಕುಣಿಸುಗಳೇ ಒಂದು ಹೋಗೋದು ಬೇಡ ಅಲ್ಲೇ ಆಯ್ತಾ. ಭಯಂಕರ ಸ್ಪೀಡ್ ಹೋಗಾಕತ್ತೈತಿ, ಮತ್ತು ನಿನ್ನ ಕಂಟ್ರೋಲ್ದಾಗ ತೊಗೊಳಕ್ಕೆ ಮತ್ತೊಂದು ಹೋಗಿ ಕಂಟ್ರೋಲ್ಗೆ ಬರ್ತೈತಿ. ಆಯ್ತು, ವಾಪಸ್ ನೀ ಅದನ್ನು ತೊಗೊಂಡು ಅಲ್ಲಿ ಬಂದು ಬಿಡತ್ತನು, ವಾಪಸ್ ಬರ್ತಾನೆ ರೀ ಅವ ಜೀವಂತ. ಅದಕ್ಕಾಗಿ ಆದಿಲ್ ಶಾ ಏನು ಮಾಡ್ತಾನಂತ, ನೀವು ಸಾಮಾನ್ಯ ಪುರುಷ ಅಲ್ಲ, ಇಲ್ಲಿವರೆಗೆ ಎಷ್ಟು ಮಂದಿನ ಆ ಕುದುರೆ ಮೇಲೆ ಕುಣಿಸಿದ್ ಸತ್ತು ಹೋಗ್ಯಾರು ಅಂತ ಇವ್ ವಾಪಸ್ ಜೀವಂತ ಬಂದಾನ ಅಂದ ಬಳಿಕ ಇವನ್ ಏನೋ ಒಂದು ವೈಶಿಷ್ಟ್ಯ ಐತೆ. ಮೂವತ್ತ್ಮೂರು ಹಳಿ ನಾಮ್ ಕೊಡ್ತಾರತ್ತ.
ಓಕೆ, ಮೂವತ್ಮೂರು ಹಳ್ಳಿ ನಮ್ಮಂತ ಹೇಳಿದ್ರೆ ಎಷ್ಟು ಎಕರೆ ಆಯ್ತು?
ಹನ್ನೆ ಹೌದು, ಮೂಲ ಐದು ಸಾವಿರ ಎಕರೆ ರೀ. ಆಮೇಲೆ ಇವ್ರು ಕೊಂಡು ತೊಗೊಂಡಾರ ರೀ ಮತ್ತು ಹಂಗೆ ಅದಕ್ಕೆ
ಓಕೆ. ಹಾಂ,
ಹನ್ನೆರಡು ಸಾವಿರ ಎಕರೆ ರೀ ಟೋಟಲ.
ಹ್ಮ್ ಹ್ಮ್ ಹನ್ನೆರಡು ಸಾವಿರ ಎಕರೆ.
ಹಾಂ, ಇಲ್ಲಿ ನಮ್ಗೆ ಜ ಈಗ ರಬಕವಿ ಬನಹಟ್ಟಿ ತಾಲೂಕು ರೀ, ತೇರದಾಳ ತಾಲೂಕದಾಗ ಬರ್ತೈತೆ ರೀ, ಅಥಣಿ ರಾಯಬಾಗ್ ರೀ, ಗೋಕಾಕ್ ತಾಲೂಕು, ಇಷ್ಟರೊಳಗೆ ಇವು ಮೂವತ್ತ್ಮೂರು ಹಳ್ಳಿ ರೀ ಈಗಿನ ತಾಲೂಕು ಒಳಗೆ.
ಹಾಂ ಹ್ಮ್ ಓಕೆ. ಹಾಂ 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 ಸರ್, ಹೆಂಗೆ ಮೇಂಟೈನ್ ಮಾಡ್ತೀರಾ ಸರ್?
ಹೆಂಗೆ ರೀ
ಮೇಲ್ಗಡೆ ಬಂದರೆ ಒಂದು ರೀತಿಯಾಗಿ ಸುರಂಗ ಮಾರ್ಗದ ಮುಖಾಂತರ ಬಂದಂಗಾಯ್ತು. ಮತ್ತು ಒಂದು ರೀತಿಯಾಗಿ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಲ್ಲ, ಪೇಂಟಿಂಗ್ ಮಾಡಿ ಮೇಂಟೆನೆನ್ಸ್ ಮಾಡಿ.
ಈಗ ರೀಸೆಂಟ್ಲಿ ಒಂದು ಎಂಟು ತಿಂಗಳಾತು ರೀ.
ಹಾಂ ಹಾಂ ಎಷ್ಟಾಯಿತು ಸರ್ ಪೇಂಟಿಂಗಿಗೆ ಅಂತ ನಾನು ನಿಮ್ಮನ್ನು ಕೇಳಬೇಕು.
ಮೊದಲೇ ಇದು ಇದು ಈಗ ನೋಡ್ರಿ, ಇವು ಎಪ್ಪತ್ತು ಸಾವಿರ ರೂಪಾಯಿ ಇದೆ ಒಂದು ಎರಡು ಬಾಗ್ಲ ಇದನ್ನ ರೀ, ಇದೆಲ್ಲ ಕೂಡ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗೈತೆ ರೀ. ಹಾಂ ರೀ, ಇದು ಇದು ಬಾಗಿಲು ರೀ, ಇದು ಮುಂದಿನ ಫ್ರಂಟ್ ರೀ, ಇದು ಎಲ್ಲ ಮ್ಯಾಲ ರೀ.
ಏನು? ಓಕೆ ಓಕೆ, ಇದಕ್ಕೆ ಬರೀ ಎಪ್ಪತ್ತು ಸಾವಿರ ಬರೀ ಡೋರ್ಗೆ ಮತ್ತೆ ಇದಕ್ಕೆ.
ಹಾಂ, ಎಪ್ಪತ್ತು ಸಾವಿರ ರೀ ಪೇಂಟ್ ಕಲರು ಮತ್ತು ಲೇ ಇದನ್ನು ರೀ,
ಓಕೆ.
ಲೇಬರ್ ಚಾರ್ಜಸ್ ಮಾಡೀವ್ರಿ.
ಓಕೆ, ಅಲ್ಲೂ ಇದೇ ಥರ ಎಂಟ್ರೆನ್ಸ್ ಥರ. ಓಕೆ ಸರ್, ಈ ಕಡೆ ಹೊರಗಡೆ ಹೋಗ್ಬೋದಾ?
ಹ್ಞೂ
ಓ, ಇನ್ನು ಮೇಲೆ ಹೋಗ್ಬೋದು. ಓಕೆ, ಹೊರಗಡೆ ಕೊಟ್ಟಿದ್ದೀರಾ.
ಇದ್ರೊಳಗೆ ಐತ್ರಿ ಅದು ಲೇವಿ ತುಂಬುದು.
ಹ್ಞೂ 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 ಹೋ, ಇಲ್ಲಿ ನಿಂತ್ಕೊಂಡು ನೋಡಿದರೆ ಫುಲ್ ಎಲ್ಲ ಕಾಣಿಸುತ್ತೆ ಸರ್. ಇದೆಲ್ಲ ಏನು ಬಿದ್ದೋಗಿರೋದಾ, ನೀವು ಶೀಟ್ ಹಾಕೊಂಡಿರೋದಾ?
ಈ ಈ ಮೊದಲು ಸೀಟ್ ಇತ್ತು ರೀ, ನಾವು ಈಗ ತೆಗೆದು ಮತ್ತೆ ಸೀಟ್ ಹಾಕಿವ್.
ಮುಂಚೆ ಮೊದಲು ಅಲ್ಲ ಕಟ್ಟಬೇಕಾ?
ಮೊದಲು ಸೀಟ್ ಐತೆ ರೀ. ಈ ಇದ್ರಿ
ಕಟ್ಟಿದಾಗ
ಯಾವ ಕಟ್ಟಿದಾಗ ರೀ?
ಇದು ವಾಡೆ ಎಲ್ಲ ಕಟ್ಟಿದಾಗ ಆವಾಗಲೂ ಶೀಟ್ ಇದೆ.
ಅವಾಗ ಸೀಟ ಮಾಡ್ಯಾರ ರೀ ಮೊದಲು. ಕೂ ಮೊದಲು ಇದನ್ನ ಇಷ್ಟ ಮಾಡ್ಯಾರ ರೀ, ಆಮೇಲೆ ಅವ್ರ ಅವಶ್ಯಕತೆಗಳಂತ ಹಾಕೊಂಡಾರ. ಇದು ಇದನ್ನೇ ಕಟ್ಟಿಗೆದು ಐತ್ರಿ ಅದು.
ಓಕೆ,
ಅದು ಬಾದ ಅಂತಲೇ ತೆಗೆದು ಇದನ್ನು ಮಾಡೀವ್ರಿ.
ಓ ಕಟ್ಟಿಗೆ ಇದು ಏನು ಸರ್ ಈ ಕಡೆ ಪೋರ್ಷನ್ ಏನಿತ್ತು?
ಇದ ಇದನ್ನು ಆ ಗೇಟ್ ಬರ್ತೈತೆ ರೀ ಇದು, ಇಲ್ಲಿ ಎಂಟ್ರಿ ಆಗ್ತೈತೆ ರೀ ಅದು.
ಓ, ಎಂಟ್ರಿ. ಓಕೆ, ಅಲ್ಲಿ ಹೊರಗಡೆ ಗೇಟ್ ನೋಡಿದ್ವಲ್ಲ, ಅಲ್ಲಿ ಇಲ್ಲಿ ಎಂಟ್ರಿ ಕೊಡ್ತಾ ಇತ್ತು.
ಹಾಂ ಅಂದರೆ ಅದು ಹಿಂಗೆ ಎಂಟ್ರಿ ಆಕೈತೆ,
ಓಕೆ, ಅದಕ್ಕೆ ಸುಸ್ವಾಗತಮ್ ಅಂತ ನೀವು ಬರ್ದಿದ್ದೀರಾ ಒಂದು ಡಿಸೈನ್.
ಅದು ಎಂಟ್ರಿ ಹಾಕತ್ರಿ. ಅಲ್ಲಿ ಆ ಮಂದಿರ ಆಂಜನೇಯ ಸ್ವಾಮಿ ದೇವಸ್ಥಾನ ಬಸದಿ ಇರೋದ್ರಿಂದ, ಡೈ ಎದುರು ಬದ್ರ ಇರೋದ್ರಿಂದ ಈ ಮನೆ ಸಂತಾನ ಭಾಗ್ಯ ಇಲ್ಲ ಅಂತ ಹೇಳಿ ಎಂಟು ತಲೆ ದತ್ತಕ್ರಿ ಇದು ಮನೆ ಕಂಟಿನ್ಯೂ ಎಂಟು ತಲೆಮಾರ ಕಟ್ಟಡ ಇದನ್ನ ದತ್ತಕ ಐತ್ರಿ.
ಓಕೆ, ಇಲ್ಲಿಂದ ಡೈರೆಕ್ಟ್ ಎಂಟ್ರಿ. ಓ, ಎಷ್ಟು ಎಂಟು ಹಾಂ ಹಾಂ
ಮುಂದೆ ನಮ್ಮ ಅಜ್ಜ ಅಂದ್ರೆ ನಮ್ಮ ಅಜ್ಜ ಏನು ಹುಟ್ಟಿದ್ರಲ್ಲ ಅವು ಅಂದ್ರೆ ಯಾಕೆ ಇದನ್ನು ಕ್ಲೋಸ್ ಮಾಡ್ರಿ ಅನ್ನೋದು ಕೇಳ್ತಾನೆ.
ಹ್ಞೂ ಹ್ಞೂ
ಇವೆರಡೂ ದೇವರು ಎದುರೋ ಬದ್ರೋ ಇರೋದ್ರಿಂದ ಈ ಮನೆ ಸಂತಾನ ಭಾಗ್ಯ ಇಲ್ಲ, ಅದಕ್ಕೆ ಇದನ್ನು ಕ್ಲೋಸ್ ಮಾಡಿರಿ ಮತ್ತು ಈ ಕಡೆ ಓಪನ್ ಮಾಡ್ರಿ ಅಂತಲೇ ನಮ್ಮ ಅಜ್ಜ ಹುಟ್ಟಿ ಇದು ಅನಗ ಮನೆಗೆ ತುಂಬ ಅಜ್ಜಿ ಮನೆಯಿಂದ ಇಲ್ಲಿ ಬರ್ಬೇಕಾದ್ರೆ ಇದನ್ನು ಕಟ್ಟೆ ತೊಗೊಂಬಂದಾರ ರೀ.
ಹ್ಞೂ ಹ್ಞೂ ಹ್ಞೂ
ಈ ಈ ಗೇಟ್ಲೆ ಒಳಗೆ ತೊಗೊಂಡಾರ.
ಓಕೆ, ಅಂದರೆ ಗಂಡು ಸಂತಾನ ಇರ್ಲಿಲ್ಲ
ಹಾಂ, ಒಟ್ಟು ಸಂತಾನ ಇಲ್ಲ ರೀ, ಗಂಡು ಇಲ್ಲ ಹೆಣ್ಣು ಇಲ್ಲ.
ಇಲ್ಲ, ಇನ್ನೂ ಇಲ್ಲ.
ಹಾಂ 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 ಇಲ್ಲ ಇಲ್ಲ,
ಒಟ್ಟು ಎಂಟು ತಲೆಮಾರವರೆಗೂ ಮಕ್ಕಳೇ ಇಲ್ವಾ? ಏನ್ ಕತೆ ಸರ್ ದೇಸಾಯಿ ಮನೆತನದ ಹಾಗಾದ್ರೆ.
ಎಂಟು ತಲೆಮಾರು ಅದು ದತ್ತಕ್ಕೆ ಹಾಕೋತ ಬಂದಾರ ರೀ.
ಸರ್ ಹೆಂಗೆ ಸರ್ ಮತ್ತೆ ಆಳ್ವಿಕೆ ಮಾಡ್ತಾ ಇದ್ದಿದ್ದೆಲ್ಲ? ಓಕೆ, ಅವಾಗೆಲ್ಲ ಬ್ರಿಟಿಷ್ ಎಲ್ಲ ಕಾನೂನು ತರ್ತಾ ಇದ್ರಲ್ಲ.
ಇಲ್ರಿ, ಅದು ಚೆನ್ನಮ್ಮನ ಇದಕ್ಕೆ ಅವು ಬ್ರಿಟಿಷರು ಏನು ಮಾಡ್ರಿ, ಯಾವತ್ತು ಇದನ್ನು ಮಾಡ್ಯಾರಂದ್ರೆ ಅವರು ರಾಜರನ್ನ ಅಷ್ಟ ತೆಗೆದ್ರಿ ಅವ್ರು.
ಹಾಂ ಹ್ಞೂ ಓಕೆ
ತೆಳಗ ಸಂಸ್ಥಾನಿಕರನ್ನ ದೇಶಗತಿ ಪೊಲೀಸ್ ಪಾಟೀಲ ಮುಲ್ಕಿಗೌಡ ಇವ್ರ ಸಿಸ್ಟಮ ತೆಗಿಲಿಲ್ಲ ಅವ್ರು.
ಓಕೆ ಹಾಂ, ಹಾಗಾಗಿ ಉಳ್ಕೊಂತು ನಿಮ್ದೆಲ್ಲ ಉಳ್ಕೊಂತು.
ಇವ್ರು ಅವ್ರನ್ನ ಒಪ್ಕೊಂಡ್ಬಿಟ್ರೆ, ಅವರ ರಾಜ್ಯ ಒಪ್ಕೊಂಡ್ಬಿಟ್ರೆ. ಹಿಂಗಾಗಿ ಕಂಟಿನ್ಯೂ ಉಳ್ಕೊಂಡ್ರಿ.
ಹಾಗಾದ್ರೆ ನಿಮ್ಮ ಮನೆತನಕ್ಕೆ ಹನಗಂಡಿ ದೇಸಾಯಿ ಮನೆತನ ಅಂತಲೇ ಕರೆಯೋದು.
ಹಾಂ, ಹನಗಂಡಿ ದೇಸಾಯಿ. ಹಾಂ ರೀ.
ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.